ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಆತ್ಮೀಯ ಸ್ನೇಹಿತರೆ, ಇವತ್ತಿನ ನಾವು ಕಡ್ಡಾಯ ಕನ್ನಡ ಪರೀಕ್ಷೆ ಬಗ್ಗೆ ಕೆಲವೊಂದು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಯಾಕಂದರೆ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, PDO, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೀರಿ, ಇವತ್ತಿನ ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಆದ್ದರಿಂದ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಪರ್ವಪದ ತದ್ಭವ. ನೋಡ್ರಿ, ಇದು ಕೂಡ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಪರ್ವಪದ ತದ್ಭವ ನೋಡ್ರಿ, ಪರುವ, ಪರವ, ಹಬ್ಬ, ಹರ್ವ. ನೋಡ್ರಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಪರ್ವಪದ ತದ್ಭವ ನೋಡ್ರಿ ಸ್ನೇಹಿತರೆ, ಪರ್ವಪದ ತದ್ಭವ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಹಬ್ಬ. ನೋಡ್ರಿ, ಪರ್ವಪದ ತದ್ಭವ ಹಬ್ಬ, ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಆದ್ದರಿಂದ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಕರ್ನಾಟಕ ಗತವೈಭವ ಕೃತಿಯನ್ನು ರಚಿಸಿದವರು ಯಾರು? ನೋಡ್ರಿ, ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಕರ್ನಾಟಕ ಗತವೈಭವ ಕೃತಿಯನ್ನು ರಚಿಸಿದವರು ಯಾರು? ಬೆನಗಲ್ ರಾಮರಾಯರು, ಆಲೂರು ವೆಂಕಟರಾಯರು, ಶ್ಯಾಮರಾಯರು, ಶ್ರೀನಿವಾಸರಾಯರು. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಕರ್ನಾಟಕ ಗತವೈಭವ ಕೃತಿಯನ್ನು ರಚಿಸಿದವರು ಯಾರು? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಆಲೂರು ವೆಂಕಟರಾಯರು. ಇವರು ಕರ್ನಾಟಕ ಗತವೈಭವ ಎಂಬ ಪ್ರಸಿದ್ಧವಾದ ಕೃತಿಯನ್ನು ರಚಿಸಿದ್ದಾರೆ. ಇದು KAS ಇಂದ ಹಿಡಿದು PC exam ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ಕರ್ನಾಟಕ ಗತವೈಭವ ಕೃತಿ ಆಲೂರು ವೆಂಕಟರಾಯರದು ನೆನಪಿರಲಿ. ನಂತರ ನೋಡಿ ಸ್ನೇಹಿತರೆ, ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ. ನೋಡ್ರಿ, ಇದು KPSC group C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ ನೋಡ್ರಿ, ನಿಜಗುಣ ಶಿವಯೋಗಿ, ದರಾ ಬೇಂದ್ರೆ, ಮುಪ್ಪಿನ ಷಡಕ್ಷರಿ, BM Shri. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ಮುಪ್ಪಿನ ಷಡಕ್ಷರಿ. ನೋಡ್ರಿ, ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ ಅಂದರೆ ಅದು ಮುಪ್ಪಿನ ಷಡಕ್ಷರಿ, ನೆನಪಿರ್ರಿ. ಇದು ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಂತರ ನೋಡಿ ಸ್ನೇಹಿತರೆ, ಸರಸ್ವತಿ ಮಣಿಹಾರ ಬಿರುದನ್ನು ಹೊಂದಿದವರು. ನೋಡ್ರಿ, ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಸರಸ್ವತಿ ಮಣಿಹಾರ ಬಿರುದನ್ನು ಹೊಂದಿದವರು ನೋಡ್ರಿ, ಪಂಪ, ದರಾ ಬೇಂದ್ರೆ, ರನ್ನ, BM Shri. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಸರಸ್ವತಿ ಮಣಿಹಾರ ಬಿರುದನ್ನು ಹೊಂದಿದ ಕನ್ನಡದ ಕವಿ ಅಂತ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ನೋಡ್ರಿ ಪಂಪ. ನೋಡ್ರಿ, ಪಂಪದ ಇವನು ಸರಸ್ವತಿ ಮಣಿಹಾರ ಎಂಬ ಬಿರುದನ್ನು ಹೊಂದಿದ್ದಾರೆ. ಇವು ನಾವು ಆದಿಕವಿ ಅಂತ ಕರಿತೀವಿ, ನೆನಪಿರಲಿ ನೋಡ್ರಿ. ಆದಿಕವಿ ಅಂತ ಯಾರಂತ ಕೇಳಿದರೆ ಅದು ಕೂಡ ಪಂಪನೇ, ನೆನಪಿರಲಿ ನೋಡ್ರಿ. ಆದಿಕವಿ ಸರಸ್ವತಿ ಮಣಿಹಾರ ಎಂಬ ಬಿರುದನ್ನು ಹೊಂದಿದ ಕನ್ನಡದ ಕವಿ ಅಂತ ಕೇಳಿದರೆ ಅದು ಪಂಪ, ನೆನಪಿರಲಿ. ನಂತರ ನೋಡಿ ಸ್ನೇಹಿತರೆ, ಕನ್ನಡ ವರ್ಣಮಾಲೆಯಲ್ಲಿ ಕಂಡುಬರುವ ಸ್ವರಗಳ ಸಂಖ್ಯೆ ನೋಡ್ರಿ. ಕನ್ನಡ ವರ್ಣಮಾಲೆಯಲ್ಲಿ ಕಂಡುಬರುವ ಸ್ವರಗಳ ಸಂಖ್ಯೆ ನೋಡ್ರಿ. ಇದು ಈಜಿ ಕ್ವಶನ್ ಇರ್ಬೋದು ಸ್ನೇಹಿತರೆ, ಆದರೆ ಎಕ್ಸಾಮಲ್ಲಿ ಕುಂತಾಗ ಭಾಳ ಕನ್ಫ್ಯೂಸ್ ಆಗುತ್ತೆ. ಆದ್ದರಿಂದ ಈ ಪ್ರಶ್ನೆ ತಂದೇನೆ ಸ್ನೇಹಿತರೆ. ನೋಡ್ರಿ, ಕನ್ನಡ ವರ್ಣಮಾಲೆಯಲ್ಲಿ ಕಂಡುಬರುವ ಸ್ವರಗಳ ಸಂಖ್ಯೆ 34, 9, 13, 15. ನೋಡ್ರಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡ್ರಿ, ಕನ್ನಡ ವರ್ಣಮಾಲೆಯಲ್ಲಿ ಕಂಡುಬರುವ ಸ್ವರಗಳ ಸಂಖ್ಯೆ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ನೋಡ್ರಿ 13. ನೋಡ್ರಿ, ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ 13 ಸ್ವರಗಳು ಕಂಡುಬರ್ತವೆ. ಇದು ಕೂಡ ನೆನಪಿರಲಿ. ಇಂಥ ಕ್ವಶನೇ ಕೂಡ ನಿಮಗೆ ಎಕ್ಸಾಮಲ್ಲಿ ಕೇಳ್ತಾನೆ. ಇದು ಸಿಲ್ಲಿ ಅನಿಸ್ಬೋದು ಸ್ನೇಹಿತರೆ, ಆದರೆ ಎಕ್ಸಾಮಲ್ಲಿ ಭಾಳ ಕನ್ಫ್ಯೂಸ್ ಆಗುತ್ತೆ. ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ಸಂಧಾಕ್ಷರಗಳಿಗೆ ಉದಾಹರಣೆ ನೋಡ್ರಿ. ಸಂಧ್ಯಾಕ್ಷರಗಳಿಗೆ ಉದಾಹರಣೆ ನೋಡ್ರಿ, ಅ ಆ, I O, ತ ತ, ಯ ಯ. ನೋಡ್ರಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡ್ರಿ, ಸಂಧ್ಯಾಕ್ಷರಗಳಿಗೆ ಉದಾಹರಣೆ ಇದು ಲಾಸ್ಟ್ ಟೈಮ್ KPSC ಎಕ್ಸಾಮ್ದವರು ಕ್ವಶನ್ ಕೇಳಿದ್ದಾರೆ ಸ್ನೇಹಿತರೆ. ಇದನ್ನೇ ನೋಡಿ, ಸಂಧ್ಯಾಕ್ಷರಗಳಿಗೆ ಉದಾಹರಣೆ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, I O ಇದೆಯಲ್ಲ, ಇದು ಒಂದು ಸಂಧ್ಯಾಕ್ಷರಗಳಿಗೆ ಉದಾಹರಣೆಯಾಗಿದೆ. ಇದು KPSC group C ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ. ನೋಡಿ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಈ ಗೀತೆ ರಚಿಸಿದ ಕವಿ. ನೋಡ್ರಿ, ಇದು ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಗ್ರೂಪ್ C, FDA, PDO ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡಿ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಈ ಗೀತೆ ರಚಿಸಿದ ಕವಿ ನೋಡ್ರಿ, ಕುವೆಂಪು, GP Rajaratnam, Bendre, Kumaravyasa. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡ್ರಿ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಈ ಗೀತೆ ರಚಿಸಿದ ಕವಿ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ರಾಜರತ್ನಂ. ನೋಡ್ರಿ, ರಾಜರತ್ನಂ ಅದರಲ್ಲ ಇವರು ಈ ಪ್ರಸಿದ್ಧವಾದ ಒಂದು ಗೀತೆಯನ್ನು ರಚಿಸ್ತಾರೆ. ಅದು ಯಾವುದಂದರೆ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ. ಈ ಗೀತೆ ಭಾಳ ಪ್ರಸಿದ್ಧವಾಗಿದೆ ಸ್ನೇಹಿತರೆ. ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ, ನೆನಪಿರಲಿ. ನಂತರ ನೋಡಿ ಸ್ನೇಹಿತರೆ, ಪಸಂದು ಡ್ಯಾಶ್ ಭಾಷೆಯ ಪದ. ನೋಡ್ರಿ, ಪಸಂದು ಇದೆಯಲ್ಲ, ಇದು ಯಾವ ಭಾಷೆಯಿಂದ ಬಂದ ಪದ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಹಿಂದಿ, ಇಂಗ್ಲೀಷು, ಬಂಗಾಳಿ, ಸಂಸ್ಕೃತ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಪಸಂದು ಎಂಬುದು ಯಾವ ಭಾಷೆಯ ಪದ? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಹಿಂದಿ. ನೋಡ್ರಿ, ಪಸಂದು ಎನ್ನುವುದೊಂದು ಹಿಂದಿ ಭಾಷೆಯ ಪದವಾಗಿದೆ, ನೆನಪಿರಲಿ. ನಂತರ ನೋಡ್ರಿ, ಚೆನ್ನಾಗಿ ಎಂಬುದು. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಚೆನ್ನಾಗಿ ಎಂಬುದು ಕ್ರಿಯಾಪದ, ರೂಢನಾಮ, ಅವ್ಯಯ, ನಾಮವಿಭಕ್ತಿ. ನೋಡ್ರಿ, ಚೆನ್ನಾಗಿ ಎಂಬುದು. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಚೆನ್ನಾಗಿ ಎಂಬುದೊಂದು ಅವ್ಯಯ ಪದವಾಗಿದೆ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳುವ ಚಾನ್ಸಸ್ ಇದೆ, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ಭವಾವಳಿಗಳೆಂದರೆ ನೋಡ್ರಿ, ಇದು PDO ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡ್ರಿ, ಇದು PDO ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ನೋಡ್ರಿ. ಭವಾವಳಿಗಳೆಂದರೆ ನೋಡ್ರಿ, ಪ್ರೇಮ ಕಥೆಗಳು, ಜನ್ಮಾಂತರ ಕಥೆಗಳು, ಜನಪದ ಕಥೆಗಳು, ದೆವ್ವದ ಕಥೆಗಳು ಅಥವಾ ದೆವ್ವನ ಕಥೆಗಳು. ನೋಡ್ರಿ ಸ್ನೇಹಿತರೆ, ಭವಾವಳಿಗಳೆಂದರೆ ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಜನ್ಮಾಂತರ ಕಥೆಗಳು. ನೋಡ್ರಿ, ಭವಾವಳಿಗಳೆಂದರೆ ಇದೊಂದು ಜನ್ಮಾಂತರ ಕಥೆಗಳಿಗೆ ಉದಾಹರಣೆಯಾಗಿದೆ. ಇದು ಲಾಸ್ಟ್ ಟೈಮ್ PDO ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಂತರ ನೋಡಿ ಸ್ನೇಹಿತರೆ, ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ರಚಿಸಿದ ವ್ಯಾಕರಣಕಾರ. ನೋಡ್ರಿ, ಇದು ಕೂಡ ಕ್ವಶನ್ ಆಗಿದೆ. ನೋಡ್ರಿ, ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ರಚಿಸಿದ ವ್ಯಾಕರಣಕಾರ ಕೇಶಿರಾಜ, ಎರಡನೇ ನಾಗವರ್ಮ, ಭಟ್ಟಕಳಂಕ, ಭಾಮಹ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ರಚಿಸಿದ ವ್ಯಾಕರಣಕಾರ ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಎರಡನೇ ನಾಗವರ್ಮ. ನೋಡಿ, ಎರಡನೇ ನಾಗವರ್ಮದ ಇವನು ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ರಚನೆ ಮಾಡ್ತಾನೆ. ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದಾನೆ, ಆದ್ದರಿಂದ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ಕನ್ನಡದ ಮೊದಲ ವಿಶ್ವಕೋಶ. ನೋಡ್ರಿ, ಈ ಕ್ವಶನ್ ಅಂತೂ ನಿಮಗೆ ಗೊತ್ತೇ ಇರಬೇಕು, ಯಾಕಂದರೆ ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದಾನೆ. ನೋಡಿ ಸ್ನೇಹಿತರೆ, ಕನ್ನಡದ ಮೊದಲ ವಿಶ್ವಕೋಶ ನೋಡ್ರಿ, ವಿವೇಕ ಚಿಂತಾಮಣಿ, ಶಿವತತ್ವ ಚಿಂತಾಮಣಿ, ಮಾನಸೋಲ್ಲಾಸ, ಯಾವುದೂ ಅಲ್ಲ. ನೋಡಿ ಸ್ನೇಹಿತರೆ, ಕನ್ನಡದ ಮೊದಲ ವಿಶ್ವಕೋಶ ನೆನಪಿರಲಿ ಸ್ನೇಹಿತರೆ, ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡ್ರಿ, ಕನ್ನಡದ ಮೊದಲ ವಿಶ್ವಕೋಶ ಅಂತ ಕರೆದ ಸ್ನೇಹಿತರೆ ಅದು ವಿವೇಕ ಚಿಂತಾಮಣಿ, ನೆನಪಿರಲಿ. ನೋಡ್ರಿ, ಕನ್ನಡದ ಮೊದಲ ವಿಶ್ವಕೋಶ ವಿವೇಕ ಚಿಂತಾಮಣಿ, ಇದು ಕೂಡ ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿದೆ. ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೊರಿ. ನಂತರ ನೋಡಿ ಸ್ನೇಹಿತರೆ, BM Shri ಅವರ ಜನಪ್ರಿಯ ಕವನ ಸಂಕಲನ. ನೋಡ್ರಿ, ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಆಗುವ ಚಾನ್ಸಸ್ ಇದೆ ಸ್ನೇಹಿತರೆ. ನೋಡ್ರಿ, BM Shri ಅವರ ಜನಪ್ರಿಯ ಕವನ ಸಂಕಲನ ನೋಡ್ರಿ, ಮೌನಗೀತೆ, ಸಮುದ್ರದಾಚೆಯಿಂದ, ಸಖಿಗೀತೆ, ಇಂಗ್ಲೀಷ್ ಗೀತೆಗಳು. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. BM Shri ಅವರ ಜನಪ್ರಿಯ ಕವನ ಸಂಕಲನ ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಇಂಗ್ಲೀಷ್ ಗೀತೆಗಳು. ನೋಡ್ರಿ, BM Shri ಅವರ ಜನಪ್ರಿಯ ಕವನ ಸಂಕಲನ ಅಂತ ಕೇಳಿದರೆ ಅದು ಇಂಗ್ಲೀಷ್ ಗೀತೆಗಳು. ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡಿ ಸ್ನೇಹಿತರೆ, ಶಬ್ದ ಎಂದರೇನು? ನೋಡ್ರಿ, ಈ ಥರ ಕ್ವಶನ್ ಕೇಳ್ತಾ ಬರ್ತಾನೆ ಸ್ನೇಹಿತರೆ. ನೋಡ್ರಿ, ನಿಮಗೆ ಶಬ್ದ ಎಂದರೇನು ಗೊತ್ತಿರಬೇಕು ಸ್ನೇಹಿತರೆ. ನಿರ್ದಿಷ್ಟ ಧ್ವನಿಗಳ ಗುಂಪು, ಕನಿಷ್ಠ ಧ್ವನಿಗಳ ಗುಂಪು, ವಿಶಿಷ್ಟ ಅಕ್ಷರಗಳ ಗುಂಪು, ಜನಸಾಮಾನ್ಯರ ಪದ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಶಬ್ದ ಎಂದರೇನು? ನೋಡ್ರಿ ಸ್ನೇಹಿತರೆ, ಈ ಕ್ವಶನ್ ನಿಮಗೆ ಬಿಟ್ಟಿರ್ತೀನಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ಸ್ನೇಹಿತರೆ, ಶಬ್ದ ಎಂದರೇನು. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್, ಅಳು ನಗು ಮಲಗು ಯಾವ ಜಾತಿಯ ಕ್ರಿಯಾಪದಗಳು? ನೋಡ್ರಿ ಸ್ನೇಹಿತರೆ, ಅಳು ನಗು ಮಲಗು ಯಾವ ಜಾತಿಯ ಕ್ರಿಯಾಪದಗಳು? ನೋಡ್ರಿ, ನಿಷೇಧಾರ್ಥಕ ಕ್ರಿಯಾಪದ, ಅಕರ್ಮಕ ಕ್ರಿಯಾಪದ, ಸಕರ್ಮಕ ಕ್ರಿಯಾಪದ, ವಿದ್ಯಾರ್ಥಕ ಕ್ರಿಯಾಪದ. ನೋಡ್ರಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಅಳು ನಗು ಮಲಗು ಯಾವ ಜಾತಿಯ ಕ್ರಿಯಾಪದಗಳು? ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಇದೊಂದು ಅಕರ್ಮಕ ಕ್ರಿಯಾಪದಕ್ಕೆ ಉದಾಹರಣೆಯಾಗಿದೆ. ಇದು ಕೂಡ ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ, ನೆನಪಿರಲಿ. ಅಳು ನಗು ಮಲಗು ಇದೊಂದು ಅಕರ್ಮಕ ಕ್ರಿಯಾಪದಕ್ಕೆ ಉದಾಹರಣೆಯಾಗಿದೆ, ನೆನಪಿರಲಿ. ನಂತರ ನೋಡಿ ಸ್ನೇಹಿತರೆ, ಗುಹೇಶ್ವರ ಅಂಕಿತನಾಮದ ವಚನಕಾರ ಯಾರು? ನೋಡ್ರಿ, ಈ ಥರ ಒಂದು ಅಂಕಿತನಾಮ ಕೊಟ್ಟು ಇದು ಯಾರಿಗೆ ಸಂಬಂಧಿಸಿದಂತ ಕೂಡ ಕ್ವಶನ್ ಕೇಳುವ ಚಾನ್ಸಸ್ ಇದೆ ಸ್ನೇಹಿತರೆ. ನೋಡ್ರಿ, ಗುಹೇಶ್ವರ ಅಂಕಿತನಾಮದ ವಚನಕಾರ ಯಾರು? ನೋಡ್ರಿ, ಅಂಬಿಗರ ಚೌಡಯ್ಯ, ಬಸವಣ್ಣ, ಜೇಡರ ದಾಸಮಯ್ಯ, ಅಲ್ಲಮಹಾಪ್ರಭು. ನೋಡ್ರಿ, ಗುಹೇಶ್ವರ ಅಂಕಿತನಾಮದ ವಚನಕಾರ ಯಾರು? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಜೇಡರ ದಾಸಮಯ್ಯ ಅವರದ್ದು ಅಥವಾ ಸಾರಿ ಅಲ್ಲಮಪ್ರಭು ಅವರದ ಒಂದು ಪ್ರಸಿದ್ಧವಾದ ಗುಹೇಶ್ವರ ಅಂಕಿತನಾಮದಿಂದ ಅಲ್ಲಮಪ್ರಭು ಅವರು ಪ್ರಸಿದ್ಧವಾಗಿರ್ತಾರೆ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ ಸ್ನೇಹಿತರೆ. ನೋಡ್ರಿ, ಅಲ್ಲಮಪ್ರಭು ಅವರದ ಗುಹೇಶ್ವರ ಅಂಕಿತನಾಮ ನೆನಪಿರಲಿ. ನಂತರ ನೋಡ್ರಿ ಸ್ನೇಹಿತರೆ, ಕನ್ನಡ ಲಿಪಿಯ ಮೂಲ. ನೋಡ್ರಿ, ಈ ಥರನೂ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. PDO ಎಕ್ಸಾಮಲ್ಲಿ ಲಾಸ್ಟ್ ಟೈಮ್ ಇದೇ ಕ್ವಶನ್ ಕೇಳಿದಾನೆ. ಕನ್ನಡ ಲಿಪಿಯ ಮೂಲ ನೋಡ್ರಿ, ಖರೋಷ್ಠಿ, ನಾಗರಿ, ದೇವನಾಗರಿ, ಬ್ರಾಹ್ಮಿ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಕನ್ನಡ ಲಿಪಿಯ ಮೂಲ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ಬ್ರಾಹ್ಮಿ. ನೋಡ್ರಿ, ಕನ್ನಡ ಲಿಪಿಯ ಮೂಲ ಅಂತ ಕೇಳಿದ್ರೆ ಅದು ಬ್ರಾಹ್ಮಿ ಲಿಪಿ ಆಗಿರ್ತದೆ ಸ್ನೇಹಿತರೆ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, ಕನ್ನಡ ಲಿಪಿಯ ಮೂಲ ಅಂತ ಕೇಳಿದರೆ ಇದೊಂದು ಬ್ರಾಹ್ಮಿ ಲಿಪಿ ಆಗಿರುತ್ತೆ ಸ್ನೇಹಿತರೆ, ನೆನಪಿರಲಿ. ಕನ್ನಡ ಲಿಪಿಯ ಮೂಲ ಬ್ರಾಹ್ಮಿ ಲಿಪಿ ನೆನಪಿರಲಿ. ನಂತರ ನೋಡಿ ಸ್ನೇಹಿತರೆ, ಪಂಪ ಪ್ರಶಸ್ತಿಗೆ ಮೊದಲು ಭಾಜನರಾದ ಕವಿ ಯಾರು? ನೋಡ್ರಿ, ಇದು ಕೂಡ ಕ್ವಶನ್ ಆಗಿದೆ ಭಾಳ ಎಕ್ಸಾಮಲ್ಲಿ. ಪಂಪ ಪ್ರಶಸ್ತಿಗೆ ಮೊದಲು ಭಾಜನರಾದ ಕವಿ ಯಾರು? ನೋಡ್ರಿ, Da Ra Bendre, Shivaram Karanth, Kuvempu, Gopalakrishna Adiga. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಪಂಪ ಪ್ರಶಸ್ತಿಗೆ ಮೊದಲು ಭಾಜನರಾದ ಕವಿ ಯಾರು? ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕುವೆಂಪು. ನೋಡ್ರಿ, ಇವರು ಪಂಪ ಪ್ರಶಸ್ತಿ ಮೊದಲ ಬಾರಿಗೆ ಪಡೆಯುತ್ತಾರೆ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ, ನೆನಪಿರಲಿ. ನೋಡ್ರಿ, ಪಂಪ ಪ್ರಶಸ್ತಿಗೆ ಮೊದಲು ಭಾಜನರಾದ ಕವಿ ಅಂತ ಕೇಳಿದರೆ ಅದು ಕುವೆಂಪು, ನೆನಪಿರಲಿ. ನಂತರ ನೋಡಿ ಸ್ನೇಹಿತರೆ, ಜನಪದ ಪ್ರದರ್ಶಕ ಕಲೆಗಳಿಗೆ ಸೇರಿದ ಪ್ರಕಾರ. ನೋಡ್ರಿ, ಜನಪದ ಪ್ರದರ್ಶಕ ಕಲೆಗಳಿಗೆ ಸೇರಿದ ಪ್ರಕಾರ ನೋಡ್ರಿ, ಪುರಾಣ, ಯಕ್ಷಗಾನ, ಸೂತ್ರದ ಬೊಂಬೆ ಆಟ, ಮೂಡಲಪಾಯ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಜನಪದ ಪ್ರದರ್ಶಕ ಕಲೆಗಳಿಗೆ ಸೇರಿದ ಪ್ರಕಾರ ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ಪುರಾಣ ನೆನಪಿರಲಿ. ನೋಡ್ರಿ, ಜನಪದ ಪ್ರದರ್ಶಕ ಕಲೆಗಳಿಗೆ ಸೇರಿದ ಪ್ರಕಾರ ಅಂತ ಕೇಳಿದರೆ ಅದು ಪುರಾಣ. ಇದು ಲಾಸ್ಟ್ ಟೈಮ್ KPSC ಎಕ್ಸಾಮಲ್ಲಿ ಇದೇ ಕ್ವಶನ್ ಕೇಳಿದಾನೆ. ನಿಮಗೆ ಡೌಟ್ ಇದ್ದರೆ KPSC ಪ್ರಶ್ನೆ ಪತ್ರ ತೆಗೀರಿ, ಅದರಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ.
ನಂತರ ನೋಡಿ ಸ್ನೇಹಿತರೆ, ಕೊನೆಯ ಪ್ರಶ್ನೆ, ಹೊರಬಾಗಿಲು ಎಂಬುದು ಡ್ಯಾಶ್ ಸಮಾಸಕ್ಕೆ ಉದಾಹರಣೆಯಾಗಿದೆ. ನೋಡಿ ಸ್ನೇಹಿತರೆ, ಸಮಾಸದ ಮೇಲೂ ಕೂಡ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಹೊರಬಾಗಿಲು ಎಂಬುದು ಡ್ಯಾಶ್ ಸಮಾಸಕ್ಕೆ ಉದಾಹರಣೆಯಾಗಿದೆ. ನೋಡಿರಿ, ಕ್ರಿಯಾ ಸಮಾಸ, ಗಮಕ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ. ನೋಡಿರಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹೊರಬಾಗಿಲು ಎಂಬುದು ಯಾವ ಸಮಾಸಕ್ಕೆ ಉದಾಹರಣೆ? ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡಿರಿ ಅಂಶಿ ಸಮಾಸ. ನೋಡಿರಿ, ಹೊರಬಾಗಿಲು ಅನ್ನೋದೊಂದು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ ಸ್ನೇಹಿತರೆ. ಇಷ್ಟೆಲ್ಲ ಮಾಹಿತಿ ಸ್ನೇಹಿತರೆ, ನೀವು ಮುಂದೆ ಬರುವಂಥ VA exam ಆಗಲಿ ಮತ್ತು PDO ಪರೀಕ್ಷೆಗಳಿಗೆ ಪ್ರಮುಖವಾದ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ ಸ್ನೇಹಿತರೆ. ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.